ಇವತ್ತು ನಾವು ಕನ್ನಡ ಚಳವಳಿ ಹೋರಾಟ ಪಕ್ಷ, ಈ ರಾಜ್ಯ ಯಾರ ಕೈಲಿದೆ? ತಮಿಳರ ಕೈಲಿದೆಯಾ, ತೆಲುಗರ ಕೈಲಿದೆಯಾ, ಮಲಯಾಳಿಗಳ ಕೈಲಿದೆಯಾ, ಗುಜರಾತಿಗಳ ಕೈಲಿದೆಯಾ, ಮಾರ್ವಾಡಿಗಳ ಕೈಲಿದೆಯಾ, ಬಿಹಾರಿಗಳ ಕೈಲಿದೆಯಾ? ಹಿಂದ್ ಬರ್ರಿ ಪರಭಾಷೆಯವರು ದಬ್ಬಾಳಿಕೆ, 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 ಪರಭಾಷೆಯರ ದಬ್ಬಾಳಿಕೆ ವಿರುದ್ಧ ಕನ್ನಡ ಚಳವಳಿ ಪಕ್ಷ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಈ ನಾಡು ಸಂಸ್ಕೃತಿ ಜೊತೆಯಲ್ಲಿ ಹೊಂದ್ಕೊಂಡು ಹೋಗೋದಾದ್ರೆ ಇರ್ಬೋದು, ಇಲ್ಲ ಇಡೀ ರಾಜ್ಯ ಬಿಟ್ಟು ಬಂದಿರತಕ್ಕಂಥ ಪರಭಾಷೆಯವರು ತಮ್ಮ ಗಂಟು ಹೊಟ್ಟೆ ಎಲ್ಲವನ್ನು ಕಟ್ಕೊಂಡು ರಾಜ್ಯ ಬಿಟ್ಟು ಹೋಗ್ಬೇಕಾಗುತ್ತೆ. ಎಚ್ಚರ, ಎಚ್ಚರ. ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿಂದ ಕೋಲಾರದವರೆಗೆ ಬೆಳಗಾವಿ ನಿರಂತರವಾಗಿ ಅಭಿವೃದ್ಧಿ ಆಗಬೇಕಾಗಿದೆ. MES ನಿಷೇಧ ಮಾಡಲೇಬೇಕಾಗಿದೆ. ಇದು ಬಹಳ ಗಂಭೀರವಾಗಿ. ಮರಾಠಿಗರ ದಾಂಧಲೆ ಅತಿಯಾಗಿದೆ. ಮಂಗಳೂರು, ಉಡುಪಿ, ಕಾರವಾರ ಕರಾವಳಿ ಪ್ರದೇಶ ಇದನ್ನು ನಾವು ಕಡೆಗಣಿಸಿದ್ದೇವೆ. ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಕಾಸರಗೋಡು ಕರ್ನಾಟಕಕ್ಕೆ ಬರಲೇಬೇಕಾಗಿದೆ. ಕಾಸರಗೋಡಿಗಾಗಿ ಕನ್ನಡ ಹೋರಾಟ ಪಕ್ಷ ತೀವ್ರ ಹೋರಾಟವನ್ನು ಮಾಡ್ತೇವೆ. ಹೊಸೂರು ಕರ್ನಾಟಕ ಬರಬೇಕಾಗಿದೆ. ತಮಿಳುನಾಡಿನಿಂದ ತೀವ್ರ ಹೋರಾಟ ಮಾಡ್ತೀವಿ. ಮುಂದಿನ ತಿಂಗಳು ತಾಳ್ವಾಡಿ ಕರ್ನಾಟಕ ಸೇರಬೇಕು ಅಂತ ಹೇಳಿ ಗಡಿನಾಡು ಚಾಮರಾಜನಗರದ ಗಡಿ ಅಂಚಿನಲ್ಲಿ ಭಾರಿ ಹೋರಾಟವನ್ನ ಮಾಡಬೇಕು ಅಂತ ಮಾಡಿದ್ದೇವೆ. ಮುಂದಿನ ತಿಂಗಳು ಸುಮಾರು 50 ವರ್ಷದ ಹಿಂದೆ ನಾನು ಹೋರಾಟ ಮಾಡಿ ತಮಿಳುನಾಡು ಗೋಪಿಚೆಟ್ಟಿಪಾಳ್ಯದಲ್ಲಿ ನನ್ನನ್ನು ಬಂಧನ ಮಾಡಿದ್ರು. ಮತ್ತೆ ಗಂಡು ಮೆಟ್ಟಿದ ಕನ್ನಡದ ನೆಲ ತಾಳ್ವಾಡಿ ಕರ್ನಾಟಕ ಸೇರಬೇಕು, ತೀವ್ರ ಹೋರಾಟವನ್ನ ಮಾಡ್ತೇವೆ. ಸಮಗ್ರ ಕರ್ನಾಟಕ ಹಿಂದಿಯನ್ನ ತೀವ್ರವಾಗಿ ವಿರೋಧಿಸ್ತೇವೆ. ಎಲ್ಲೂ ಹಿಂದಿ ಇರಕೂಡದು, ಹಿಂದಿ ಏರ್ಲೇಬಾರದು. ರಾಜ್ಯಪಾಲರು ಜಂಟಿ ಅಧಿವೇಶನದಲ್ಲಿ ಭಾಷಣ 3 ಬಾರಿ ಹಿಂದಿಯಲ್ಲಿ ಮಾತನಾಡಿದ್ದಾರೆ. ನಾನೇ ಇದ್ದಿದ್ರೆ ಖಂಡಿತ ಅವಕಾಶ ಕೊಡ್ತಿರ್ಲಿಲ್ಲ. ನಾನು ರಾಜ್ಯಪಾಲರನ್ನ ಕಳಕಳಿಯಿಂದ ಮಾತಾಡ್ತೀನಿ. ಮುಂದಿನ ಆಯವ್ಯಯದಲ್ಲಿ ನೀವು ಹಿಂದಿಯಲ್ಲಿ ಮಾತನಾಡಬಾರದು. ಯಾರಾದರೂ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಂತ್ರಿಗಳು ಮಾನ ಮರ್ಯಾದೆ ಗೌರವ, ರಾಜ್ಯದ ಬಗ್ಗೆ ಗೌರವ ಇದ್ದರೆ ರಾಜ್ಯಪಾಲರ ಹಿಂದಿ ಭಾಷಣವನ್ನ ತೀವ್ರವಾಗಿ ವಿರೋಧಿಸಬೇಕು. ಇವತ್ತು ಕನ್ನಡ ಚಳವಳಿ ಪಟ ಪಕ್ಷ ಬೆಳಗಾವಿ ಉಳಿಸಬೇಕು, MES ನಿಷೇಧ ಮಾಡಬೇಕು, ಗಡಿನಾಡು ಬೆಳಗಾವಿ ಅಭಿವೃದ್ಧಿಯಾಗಬೇಕು, ಕನ್ನಡಿಗರಿಗೆ ಉದ್ಯೋಗ, ಗ್ರೇಟರ್ ಬ್ಯಾಂಗ್ಳೂರ್ ಬೇಡವೇ ಬೇಡ, ಕೆಂಪೇಗೌಡರಿಗೆ ಅಪಮಾನ, ಅಗೌರವ, ಉತ್ತರ ಕರ್ನಾಟಕ ಅಭಿವೃದ್ಧಿಯಾಗಬೇಕು, ಇಡೀ ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಬೇಕು, ಹಿಂದುಳಿದ ಗಡಿ ಪ್ರದೇಶ ಚಾಮರಾಜನಗರ ಅಭಿವೃದ್ಧಿ ಆಗಲೇಬೇಕು, ಮೆಟ್ರೋ ದರ ಏರಿಕೆ ವಿರೋಧ, ಗಡಿನಾಡು ಕೋಲಾರ ಅಭಿವೃದ್ಧಿ ಆಗಬೇಕು, ಮಹದಾಯಿ ಕಳಸ ಬಂಡೂರಿ ಕಾರ್ಯಗತ ಆಗಬೇಕು, ಮೇಕೆದಾಟು ಯೋಜನೆ ಆಗಲೇಬೇಕು, ಕೊಪ್ಪಳ ಸುತ್ತ ಯಾವ ಕಾರ್ಖಾನೆಗಳು ಬೇಡವೇ ಬೇಡ, ಕರ್ನಾಟಕದಲ್ಲಿ ಪರಭಾಷೆ ದಬ್ಬಾಳಿಕೆ ನಿಲ್ಲಬೇಕು, ಹಿಂದಿ ಬೇಡವೇ ಬೇಡ, ಕೇಂದ್ರ ಸರ್ಕಾರದ ಮಲತಾಯಿ.